ಕೊಲಂಬಿಯಾದ ಆಕ್ರೋಶಕ್ಕೆ ಟ್ರಂಪ್ ತಣ್ಣೀರು, ತೆರಿಗೆ ಏರಿಕೆಯ ಬೆದರಿಕೆಗೆ ಗುಸ್ಟಾವೋ ಗಡಗಡ.
Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಒಂದು ಅಂದಾಜಿನ ಪ್ರಕಾರ ಅಮೆರಿಕದಲ್ಲಿ ದಾಖಲೆ ಇಲ್ಲದ ಒಂದು ಕೋಟಿಗೂ ಹೆಚ್ಚು ವಲಸಿಗರು ನೆಲೆಸಿದ್ದಾರೆ. ಅಕ್ರಮ ವಲಸಿಗರನ್ನು ಅಮೆರಿಕದಿಂದ ಗಡಿಪಾರು ಮಾಡುವ ದೊಡ್ಡ ಕಾರ್ಯಾಚರಣೆ ಡೊನಾಲ್ಡ್ ಟ್ರಂಪ್ ಒತ್ತು ಕೊಟ್ಟಿದ್ದಾರೆ. ಸೇನಾ ವಿಮಾನಗಳಲ್ಲಿ ವಲಸಿಗರನ್ನು ತುಂಬಿಕೊಂಡು ವಾಪಸ್ ಅವರ ರಾಷ್ಟ್ರಕ್ಕೆ ಬಿಟ್ಟು ಬರಲಾಗುತ್ತಿದೆ. ಈ ಕಾರ್ಯಾಚರಣೆಯು ಕೊಲಂಬಿಯಾ ಮತ್ತು ಅಮೆರಿಕದ ನಡುವೆ ತಿಕ್ಕಾಟವನ್ನು ಸೃಷ್ಟಿಸಿದೆ. ಕೊಲಂಬಿಯಾದ ಅಧ್ಯಕ್ಷರ ಮಾತಿಗೆ ಕೆರಳಿದ ಟ್ರಂಪ್ ಆ ದೇಶದ ವಸ್ತುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಹಾಕಲು ಮುಂದಾಗಿದ್ದಾರೆ. ಅಮೆರಿಕದ ವಿಮಾನಗಳು ನಮ್ಮ ನೆಲದಲ್ಲಿ ಇಳಿಯೋಕೆ ಬಿಡುವುದಿಲ್ಲ ಎಂದು ಕೊಲಂಬಿಯಾದ ಅಧ್ಯಕ್ಷ ಗುಸ್ಟಾವೋ ಪೆಟ್ರೋ ಕಿಡಿಕಾರಿದ್ದರು. ಅಮೆರಿಕದಲ್ಲಿರುವ ಕೊಲಂಬಿಯಾದ ವಲಸಿಗರನ್ನು ಕರೆತರೋಕೆ ಅಧ್ಯಕ್ಷರ ವಿಮಾನವನ್ನೇ ಕಳುಹಿಸುವುದಾಗಿ ಘೋಷಿಸಿದರು. ದಕ್ಷಿಣ ಅಮೆರಿಕದ ಸ್ಪ್ಯಾನಿಷ್ ಭಾಷೆಯನ್ನು ರೂಢಿಸಿಕೊಂಡಿರುವ ಕೊಲಂಬಿಯಾ ರಾಷ್ಟ್ರದಿಂದ ಬರುವ ಎಲ್ಲಾ ಸರಕು ಸಾಮಗ್ರಿಗಳ ಮೇಲೆಯೂ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತಿದೆ ಎಂದು ಟ್ರಂಪ್ ಆಡಳಿತವು ತಣ್ಣಗಿನ ಪ್ರತಿಕ್ರಿಯೆಯನ್ನು ಕೊಟ್ಟಿತು. ಇದು ಎರಡೂ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಂಘರ್ಷದ ಕಿಡಿ ಹೊತ್ತಿಸಿತು. ಒಟ್ನಲ್ಲಿ ಏನೇ ಆದರೂ ಕೊಲಂಬಿಯಾ ಅಮೆರಿಕದ ಮಾತಿಗೆ ಇಲ್ಲ ಅನ್ನಂಗಿಲ್ಲ ಅನ್ನೋದೊಂದು ಟ್ರಂಪ್ ಈ ಮೂಲಕ ತಿಳಿಸೋಕೆ ಯತ್ನಿಸಿದಂತೆ ಕಾಣುತ್ತಿದೆ. ಅಮೆರಿಕದ ವಿಮಾನಗಳನ್ನು ಕೊಲಂಬಿಯಾಕ್ಕೆ ಬರೋಕೆ ಬಿಡುವುದಿಲ್ಲ, ನಮ್ಮ ನಾಡಿನ ವಲಸಿಗರನ್ನು ಗೌರವದಿಂದ ವಾಪಸ್ ಕಳಿಸಿಕೊಡಬೇಕು ಅನ್ನೋ ಸ್ವಾಭಿಮಾನ ಹೇಳಿಕೆಯು ಕೊಲಂಬಿಯಾ ಅಧ್ಯಕ್ಷರನ್ನು ಅಡಕ ಕತ್ತರಿಯಲ್ಲಿ ಸಿಲುಕಿಸಿತು. ಮೊದಲಿಗೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ, ಆಮೇಲೆ ಒಂದು ವಾರದೊಳಗೆ ತೆರಿಗೆ ಪ್ರಮಾಣವನ್ನು ಡಬಲ್ ಮಾಡಲಾಗುತ್ತಿದೆ ಎಂದು ಅಮೆರಿಕ ಬೆದರಿಕೆ ಹಾಕಿತ್ತು. ಅದರ ಬೆನ್ನಲ್ಲೇ ಟ್ರಂಪ್ ಕೊಲಂಬಿಯಾದ ಅಧಿಕಾರಿ ವರ್ಗಕ್ಕೆ ಅಮೆರಿಕದ ಪ್ರವೇಶ ಹಾಗೂ ವೀಸಾ ನಿರ್ಬಂಧಗಳನ್ನು ಹೇರಿದರು. ಹಾಗೆ ಇದು ಮುಂದಿನ ದೊಡ್ಡ ಬದಲಾವಣೆಗೆ ಪುಟ್ಟ ಹೆಜ್ಜೆಯಷ್ಟೇ ಅಂದರು.
ಕೊಲಂಬಿಯಾದ ಅಧ್ಯಕ್ಷ ದಿಢೀರ್ ಯುಟರ್ನ್, ಟ್ರಂಪ್ ಎದುರು ನಿಲ್ಲದ ಸ್ವಾಭಿಮಾನ.
ಅಮೆರಿಕದ ನಿರ್ಬಂಧಗಳು, ತೆರಿಗೆಯ ಹೊರೆಗಳು ಹೆಚ್ಚುತ್ತಿದ್ದಂತೆ ಕೊಲಂಬಿಯಾ ಅಧ್ಯಕ್ಷರ ಮೇಲೆ ಒತ್ತಡ ಹೆಚ್ಚಾಗಿ ತಮ್ಮ ನಿಲುವುಗಳಿಗೆ ಯೂಟರ್ನ್ ಕೊಟ್ಟರು. ವಲಸಿಗರನ್ನು ವಾಪಸ್ ಕರೆತರೋಕೆ ಅಧ್ಯಕ್ಷರ ವಿಮಾನಗಳಷ್ಟೇ ಬಳಸಿಕೊಳ್ಳಲಾಗುತ್ತಿದೆ ಎಂದು ಸರ್ಕಾರದಿಂದ ಪ್ರಕಟಿಸಲಾಯಿತು. ಅಧ್ಯಕ್ಷ ಗುಸ್ಟಾವೋ ಪೆಟ್ರೋ ಅವರ ನಿರ್ದೇಶನದ ಮೇರೆಗೆ ಕೊಲಂಬಿಯಾದ ಸರ್ಕಾರವು ಅಧ್ಯಕ್ಷರ ವಿಮಾನವನ್ನು ನಿಯೋಜಿಸಿದೆ. ಈ ಮೂಲಕ ನಮ್ಮ ಜನರನ್ನು ಗೌರವದಿಂದ ಕರೆತರಲಾಗುತ್ತದೆ ಎಂದು ತಿಳಿಸಲಾಗಿದೆ. ಇದಕ್ಕೂ ಮುಂಚೆ ಟ್ರಂಪ್ ವಿರುದ್ಧ ಕಿಡಿಕಾರಿದ್ದ ಗುಸ್ಟಾವೋ ಯಾವಾಗಲೂ ಅಮೆರಿಕ ಮತ್ತೊಬ್ಬರ ನೆಲದ ಘಟನೆಗಳ ಬಗ್ಗೆ ಮೂಗು ತೂರಿಸುತ್ತದೆ, ಜನಾಂಗೀಯ ಅಸಮಾನತೆಯನ್ನು ತೋರುತ್ತದೆ. ಇನ್ನು ಟ್ರಂಪ್ ರವರ ಪರಿಸರಕ್ಕೆ ಸಂಬಂಧಿಸಿದ ಹಾಗೂ ವ್ಯಾಪಾರಕ್ಕೆ ಸಂಬಂಧಿಸಿದ ನಿಯಮಗಳು ಲ್ಯಾಟಿನ್ ಅಮೆರಿಕಕ್ಕೆ ವಿರುದ್ಧವಾಗಿಯೇ ಇರುತ್ತದೆ ಎಂದಿದ್ದಾರೆ. ಇದರ ಜೊತೆಗೆ ಕೊಲಂಬಿಯಾದ ಇತಿಹಾಸ, ಸ್ವತಂತ್ರಕ್ಕಾಗಿ ನಡೆದ ಹೋರಾಟ, ಪನಾಮವನ್ನು ಕಳೆದುಕೊಂಡಿದ್ದು, ವಸಾಹತುಶಾಹಿಗಳ ವಿರುದ್ಧ ಹೋರಾಟಗಳನ್ನು ಗುಸ್ಟಾವೋ ಪ್ರಸ್ತಾಪಿಸಿದರು. ಕೊಲಂಬಿಯಾ ಈಗ ಅಮೆರಿಕದ ಬಗ್ಗೆ ಮಾತ್ರ ಗಮನ ಕೊಡುವುದಿಲ್ಲ, ಜಾಗತಿಕವಾಗಿ ಸಂಬಂಧ ವೃದ್ಧಿಸಿಕೊಳ್ಳುತ್ತೇವೆ ಎಂದು ಗುಸ್ಟಾವೋ ಎಕ್ಸ್ ಖಾತೆಯಲ್ಲಿ ವಿವರವಾಗಿ ಬರೆದುಕೊಂಡಿದ್ದರು. ಕೊನೆಗೆ ಗುಸ್ಟಾವೋ ಒತ್ತಡಕ್ಕೆ ಮಣಿದು ಅಮೆರಿಕ ಎಲ್ಲಾ ನಿಯಮಗಳಿಗೂ ಒಪ್ಪಿಕೊಂಡಿದ್ದಾರೆ. ಅದರ ಬಗ್ಗೆ ಶ್ವೇತಭವನವು ಪ್ರಕಟಣೆಯನ್ನು ಹೊರಡಿಸಿದೆ. ಕೊಲಂಬಿಯಾ ವಲಸಿಗರನ್ನು ವಾಪಸ್ ಕರೆಸಿಕೊಳ್ಳುವುದಕ್ಕೆ ಒಪ್ಪಿಕೊಂಡಿದೆ. ಅಮೆರಿಕದಿಂದ ಬರುವ ಎಲ್ಲಾ ವಲಸಿಗರನ್ನು ಒಪ್ಪಿಕೊಳ್ಳಲಿದೆ. ಹಾಗೆ ಅಮೆರಿಕದ ಮಿಲಿಟರಿ ವಿಮಾನಗಳನ್ನು ಯಾವುದೇ ಮಿತಿಗಳನ್ನು ಹೇರದೆ ಇಳಿಯಲು ಅವಕಾಶ ಮಾಡಲಿದೆ. ಹಾಗಾಗಿ ಅಮೆರಿಕದಿಂದ ಹೆಚ್ಚುವರಿ ತೆರಿಗೆ ಸೇರಿದಂತೆ ಇತರ ನಿರ್ಬಂಧಗಳನ್ನು ಹೇರುವುದಿಲ್ಲ ಎಂದು ಪ್ರಕಟಿಸಿದೆ. ಅಮೆರಿಕವು ಕೊಲಂಬಿಯಾ ಜೊತೆಗೆ ಅತಿ ದೊಡ್ಡ ವ್ಯಾಪಾರ ಸಂಬಂಧವನ್ನು ಹೊಂದಿದೆ. ಅಮೆರಿಕ ಆಡಳಿತವು ಅಕ್ರಮ ವಲಸಿಗರನ್ನು ಬಂಧಿಸುವುದರ ಜೊತೆಗೆ ಅವರಿಗೆ ಕೈಕೋಳವನ್ನು ಹಾಕಿ ಸೇನಾ ವಿಮಾನಗಳಲ್ಲಿ ಕೂರಿಸುತ್ತಿದೆ. ಅವರಿಗೆ ಪ್ರಯಾಣದ ಮಧ್ಯೆ ನೀರನ್ನು ಕೊಡದೆ ಅಮಾನವೀಯವಾಗಿ ನಡೆಸಿಕೊಳ್ಳುತ್ತಿದೆ ಅನ್ನೋದು ಹಲವು ದೇಶಗಳ ಆರೋಪವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.